ಆತ್ಮೀಯ ಮುಳ್ವಾಡ ಗ್ರಾಮದ ಜೋಡೆತ್ತಿನ ಎಲ್ಲ ರೈತ ಬಾಂಧವರಿಗೆ ಈ ನಂದಿ ಸೇನೆ ಹಾಗೂ ನಂದಿ ಕೂಗು ಅಭಿಯಾನದ ವತಿಯಿಂದ ತಮಗೆ ತಿಳಿಸುವುದೇನೆಂದರೆ ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು ಸೋಮವಾರದಂದು ಮುಳವಾಡ ಗ್ರಾಮದ ಶಿವರಾಯ ಶಾಲೆಯ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ನಾವು ರೈತರಿಗೋಸ್ಕರ ಆ ವೇದಿಕೆಯ ಕೆಲವು ಒತ್ತನ್ನ ಮೀಸಲಿಟ್ಟಿರುವುದಕ್ಕೂ ಮೀಸಲಿಟ್ಟಿರುವುದರಿಂದ ಆ ಕಾರ್ಯಕ್ರಮಕ್ಕೆ ಖ್ಯಾತ ವಾಗ್ಮಿಗಳು ಹಾಗೂ ರೈತ ಪರ ಹೋರಾಟಗಾರರು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಮುಖಂಡರಾಗಿರ್ತಕ್ಕಂತಹ ಶ್ರೀಯುತ ಶಶಿಕಾಂತ್ ಗುರುಜಿ ಅವರು ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಗಮಿಸಿ ದಿವ್ಯ ಸಾನಿಧ್ಯವನ್ನು ವಹಿಸಲು ಆರಂಭ ಆಗಮಿಸಲು ಇದ್ದಾರೆ ಇದ್ದಾರೆ ಆದ ಕಾರಣ ಅವತ್ತಿನ ದಿನ ನಮ್ಮ ಗ್ರಾಮದಲ್ಲಿರ್ತಕ್ಕಂತಹ ಜೋಡೆತ್ತು ಕಟ್ಟಿರ್ತಕ್ಕಂತಹ ಎಲ್ಲ ರೈತ ಬಾಂಧವರನ್ನ ಒಗ್ಗೂಡಿಸಿ ಈ ಮುಖಾಂತರ ಆ ವೇದಿಕೆ ಮೇಲೆ ಸರ್ಕಾರಕ್ಕೆ ಒಂದು ಸಂದೇಶವನ್ನ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು ಈ ವೇದಿಕೆ ಮುಖಾಂತರ ಜೋಡೆತ್ತು ಕಟ್ಟಿರ್ತಕ್ಕಂತಹ ರೈತರಿಗೆ ಆ ಜೋಡೆತ್ತಿನ ಲಾಲನೆ ಪಾಲನೆ ಮಾಡೋದಕ್ಕೆ ಇವತ್ತು ಒಂದು ಜೋಡೆತ್ತಿನ ಜೊತೆಗೆ ಒಬ್ಬ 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 ವ್ಯಕ್ತಿಯ ಕೈಸರಿ ಇವತ್ತು ಅವನಿಗೆ ಆರ್ನೂರು ರೂಪಾಯಿ ಒಂದು ಇದೆ ಇದೆಲ್ಲದರ ನಡುವೆ ರೈತನಿಗೆ ಇವತ್ತು ಆ ಜೋಡೆತ್ತುಗಳನ್ನ ಕಟ್ಟಿ ನಿಭಾಯಿಸತಕ್ಕಂಥದಕ್ಕೆ ತುಂಬಾ ಹೊರೆಯಾಗ್ತಾ ಇದೆ ಅದಕ್ಕೋಸ್ಕರ ಸರ್ಕಾರ ಆ ಜೋಡೆತ್ತಿನ ರೈತರಿಗೆ ಒಂದು ಸಹಾಯಕ್ಕೆ ಬಂದರೆ ಅವರಿಗೆ ಮಾಸಿಕವಾಗಿ ಹನ್ನೊಂದು ಸಾವಿರ ರೂಪಾಯಿಗಳನ್ನ ಆ ಸರ್ಕಾರದಿಂದ ಅನುದಾನವನ್ನ ನೀಡಿದ್ರೆ ಅಥವಾ ಅದರಿಂದ ಜೋಡೆತ್ತಿನ ಕೃಷಿಕರಿಗೆ ಅವರು ತಮ್ಮ ದನ ಹಿಂಡಿ ಮತ್ತೊಂದು ಮೇವು ಮತ್ತು ಅವುಗಳ ಖರ್ಚು ವೆಚ್ಚ ಮತ್ತು ಲಾಲನೆ ಪಾಲನೆಯನ್ನು ಮಾಡಲಿಕ್ಕೆ ಅದು ಅನುಕೂಲವಾಗ್ತದೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಿ ಆ ವೇದಿಕೆ ಮಂತ್ರ ಮುಖಾಂತರ ಕೂಡ ಸರ್ಕಾರಕ್ಕೆ ಸಂದೇಶವನ್ನು ಕೊಟ್ಟಂತ ಒಂದು ಕಾರ್ಯಕ್ರಮವನ್ನು ನಾವು ಅದರಲ್ಲಿ ಹಮ್ಮಿಕೊಂಡಿರೋದ್ರಿಂದ ಅವತ್ತಿನ ದಿನ ಮುಳವಾಡ ಗ್ರಾಮದಲ್ಲಿ ಜೋಡೆತ್ತ ಕಟ್ಟಿರ್ತಕ್ಕಂಥ ಎಲ್ಲ ರೈತ ಬಾಂಧವರು ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಅವತ್ತು ತಮ್ಮ ಜೋಡಿತಗಳನ್ನ ತಂದ್ಕಿಸಿದ ಒಂದು ಈ ದುಂಡೇಶ್ವರ ಆಶ್ರಮದಿಂದ ಒಂದು ಮೆರವಣಿಗೆ ಸಾಗ್ತದೆ ಆ ಮೆರವಣಿಗೆ ಗ್ರಾಮದ ಎಲ್ಲ ರಾಜಬೀದಿಗಳಲ್ಲಿ ಸಾಗಿ ಬಂದು ಮುಂದೆ ಆ ಆ ಮೆರವಣಿಗೆ ಗ್ರಾಮದ ಮುಖ್ಯ ಬೀದಿಯಲ್ಲಿ ಸಂಚರಿಸಿ ಮತ್ತೆ ಅದು ಅಹ್ ಶ್ರೀ ಬಾಬಾ ರಂಗಮಂದಿರದ ಮಂದಿರದ ಮುಂದೆ ಆ ಕಾರ್ಯಕ್ರಮ ಅಲ್ಲಿಗೆ ಮುಕ್ತಾಯವಾಗ್ತದೆ ಅದ ನಂತರ ವೇದಿಕೆ ಕಾರ್ಯಕ್ರಮ ಇರ್ತದೆ ಆ ವೇದಿಕೆ ಕಾರ್ಯಕ್ರಮದಲ್ಲಿ ಶ್ರೀಯುತ ಬಸವರಾಜನ್ ಬಿರಾದರ್ ಸರ್ ಅವರು ಮತ್ತು ಶಶಿಕಾಂತ್ ಗುರೂಜಿ ಅವರು ಆ ಕಾರ್ಯಕ್ರಮ ಉದ್ದೇಶಿಸಿ ಕೆಲವತ್ತು ಅವರು ಮಾತನಾಡಲಿದ್ದಾರೆ ಆ ಸಂದರ್ಭದಲ್ಲಿ ಗ್ರಾಮದ ಕೆಲವು ರೈತ ಬಾಂಧವರಿಗೆ ಒಂದಿಷ್ಟು ಸನ್ಮಾನ ಕಾರ್ಯಕ್ರಮಗಳನ್ನ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ರೈತರಿಗೂ ಕೂಡ ಒಂದಿಷ್ಟು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿರೋದ್ರಿಂದ ಗ್ರಾಮದ ಎಲ್ಲ ರೈತ ಬಾಂಧವರು ಅವತ್ತು ಆ ಕಾರ್ಯಕ್ರಮವನ್ನು ಕಾರ್ಯಕ್ರಮಕ್ಕೆ ಆಗಮಿಸಿ ಅದು ನಮ್ಮ ಕಾರ್ಯಕ್ರಮ ಅಲ್ಲ ಗ್ರಾಮದ ರೈತರ ಕಾರ್ಯಕ್ರಮ ಅಂತೇಳಿ ತಿಳಿದು ತಾವುಗಳೆಲ್ಲ ಆಗಮಿಸಿ ಈ ನಂದಿ ಕೂಗು ಅಭಿಯಾನಕ್ಕೆ ತಾವುಗಳೆಲ್ಲ ಕೈ ಜೋಡಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮಲ್ಲಿ ಈ ಮೂಲಕ ನಾವು ವಿನಿಸಿಕೊಳ್ತಾ ಇದ್ದೇವೆ ನಂದಿ ಸೇನೆಗೆ ನಂದಿ ಸೇನೆಗೆ ನಂದಿ ಕೂಗು ಅಭಿಯಾನಕ್ಕೆ ನಂದಿ ಕೂಗು ಅಭಿಯಾನಕ್ಕೆ ಬಸವ ನಿನ್ನ ಸೇವೆ ಮಾಡುವ ಬಸವ ನಿನ್ನ ಸೇವೆ ಮಾಡುವ ನೀಡಯ್ಯ ನೀಡಯ್ಯಾ ಮನವಯ್ಯನಗೆ